ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಕನ್ನಡಿಗರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ನಮಃ ಹಾಗೂ ಜೈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನ ಮತ್ತು ಜೈ ಶ್ರೀರಾಮ್. ಸಿಂಹ ರಾಶಿಯವರ ಗುಣ ಲಕ್ಷಣಗಳು ತಿಳಿದುಕೊಳ್ಳಿ. ಬದುಕನ್ನು ಪೂರ್ತಿಯಾಗಿ ಅನುಭವಿಸುವವರು ನೀವು. ಒಂದು ಲೋಟ ಕಾಫಿ ಇರಲಿ, ಒಂದು ಹೋಳಿನ ಉಪ್ಪಿನಕಾಯಿ ಇರಲಿ, ಅದರ ಸ್ವಾದ ನಿಮ್ಮ ಅನುಭೂತಿಗೆ ಬರಲೇಬೇಕು. ಪ್ರೀತಿ ಕೊಟ್ಟು ತಗೊಳ್ಳೋ ಎರಡು ಬಾಬ್ತು ನಿಮ್ಮಲ್ಲಿ ಉಂಟು. ಏನೇ ಇರಲಿ ಮಜವಾಗಿರಲಿ ಎಂಬುದು ನಿಮ್ಮ ಮೂಲ ಮಂತ್ರ. ಜೀವನ ಅಂದರೇನು ಅಂತ ಪ್ರಶ್ನೆ ಮಾಡಿದರೆ ಒಂದು ಗಮ್ಮತ್ತಾದ ಪಾರ್ಟಿ ಅಂತೀರಿ. ಸಾಧ್ಯವಾದಷ್ಟು ಒಳ್ಳೆ ಮೂಡ್ನಲ್ಲಿರಬೇಕು ಅನ್ನೋದೇ ನಿಮ್ಮ ಆದ್ಯತೆ. ಟೀಕೆ, ತಿರಸ್ಕಾರಗಳು ನಿಮಗೆ ಸಹಿಸೋದಿಕ್ಕೆ ಆಗೋದೇ ಇಲ್ಲ. ನಿಮ್ಮ ಬಗೆಗೊಂದು ಗರ್ವ, ನಾನು ನಾನು ಎಂಬ ಆಲೋಚನೆ ಇರೋದರಿಂದ ಬೇರೆ ಯಾರಾದರೂ ಗುರುತಿಸಿ ಬೇಷ್ ಬೇಷ್ ಅನ್ನಲೇಬೇಕು. ನಿಮ್ಮ ಆಲೋಚನೆ ಜೀವನದ ಬಗ್ಗೆ ತೀರ್ಮಾನಗಳಿಂದ ಎಂಥ ಹುಚ್ಚಿದ್ದಿ ಅಂತ ಅನ್ನಬಹುದು. ನೀವು ಭಾವನೆಗಳನ್ನು ವ್ಯಕ್ತಪಡಿಸುವ ರೀತಿ ನಾಟಕೀಯವಾಗಿಯೂ ಇರುತ್ತದೆ. ನಿಮ್ಮ ಅಧಿಪತಿ ರವಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತಪ್ಪದೆ ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಾಮೆಂಟ್ ಮಾಡಿ. ಸಿಂಹ ರಾಶಿಯವರ ಅಧಿಪತಿ ಸೂರ್ಯ. ಹಠ, ಸಿಟ್ಟು, ಉಗ್ರ ಸ್ವಭಾವ. ಯಾರನ್ನೂ ನಂಬುವುದಿಲ್ಲ. ವಿಚಾರದಲ್ಲಿ ಗುಟ್ಟು ಮಾಡುವುದಿಲ್ಲ. ಧೈರ್ಯದಿಂದ ಕೆಲಸಗಳಲ್ಲಿ ಮುನ್ನುಗ್ಗುವ ಪ್ರವೃತ್ತಿ. ಹೆಚ್ಚು ಮುತುವರ್ಜಿ ವಹಿಸುವರು. ಎಲ್ಲರನ್ನೂ ಹಿಡಿತದಲ್ಲಿ ಇಟ್ಟುಕೊಳ್ಳುವ ಸ್ವಭಾವ. ನಾನು, ನನ್ನದು ಎನ್ನುವ ವಿಚಾರ ಬಹಳ. ಯಾವಾಗಲೂ ಆದಷ್ಟು ಶಾಂತತೆಯಿಂದ ಇರಲು ಪ್ರಯತ್ನಿಸಬೇಕು. ಸಿಂಹ ರಾಶಿಯ ಜನಗಳು ತುಂಬ ಎಚ್ಚರಿಕೆಯಿಂದ ವರ್ತಿಸುವುದು ಒಳ್ಳೆಯದು. ದಯವಿಟ್ಟು ಎಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಜೈ ಶ್ರೀ ಬನಶಂಕರಿ ದೇವಿ ನಮಃ ಎಂದು ಕಾಮೆಂಟ್ ಮಾಡಿ.